ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಒಂದು ವೇಳೆ ದೇವಸ್ಥಾನದ ಕೆರೆ ಅಥವಾ ಸವರ್ಣರ ಮನೆಗಳನ್ನ ಅವರ್ಣರು ಮುಟ್ಟಿದರೆ ಅವು ಮೈಲಿಗೆಯಾಗುತ್ತಿದ್ದವು. ಮುಂಡುಕೊಡು ಪದ್ಧತಿಯಿಂದ ಅನೈತಿಕವನ್ನ ನೈತಿಕವೆಂದು ಹೇಳಿಕೊಂಡು ಶರೀರ ಸಂಬಂಧ ಇಟ್ಟುಕೊಳ್ಳುವ ಬ್ರಾಹ್ಮಣರ ಕಾಮ ತೃಷೆಗಳಿಗೆ ತಮ್ಮ ಹೆಣ್ಣು ಮಕ್ಕಳನ್ನ ಒಡ್ಡುವ ನೀಚ ಸಂಪ್ರದಾಯವನ್ನ ಸಹಿಸಿಕೊಳ್ಳುವ ಅಗೌರವದ ಪಾಳು ನಾಯರ್ ಮತ್ತು ಅಂಬಳವಾಸಿಗಳದ್ದಾಗಿತ್ತು. ರೂಪವತಿಯರಾದ ನಾಯರ್ ಮತ್ತು ಅಂಬಳವಾಸಿ ಬಹುತೇಕ ಕನ್ಯೆಯರು ನಂಬೂದರಿಗಳಿಂದ ಅಪೇಕ್ಷಿತರಾಗಿ ಮೀಸಲಾಗುತ್ತಿದ್ದರು. ಮುಂಡುಕೊಡು ಅಂದರೆ ಕನ್ಯೆಯರನ್ನ ಇಟ್ಟುಕೊಳ್ಳುವ ಲೈಂಗಿಕ ಪದ್ಧತಿ. ನಾಯರ್ ಕನ್ಯೆಯರು ನಂಬೂದರಿಗಳಿಗೆ ಮೀಸಲಾಗಿದ್ರಿಂದ ನಾಯರ್ ತರುಣರಿಗೆ ಕನ್ಯೆಯರ ಅಭಾವದಿಂದ ಒಂದಕ್ಕಿಂತ ಹೆಚ್ಚು ಗಂಡಂದಿರನ್ನ ಮದುವೆಯಾಗುವ ಪಾಂಡವಾಚಾರ ಪದ್ಧತಿಯಲ್ಲಿತ್ತು. ನಂಬೂದಿರಿಗಳಿಗೆ ನಾಯರ್ ಹೆಂಗಸರೊಂದಿಗೆ ಲೈಂಗಿಕ ಸಂಬಂಧ ಇಟ್ಟುಕೊಳ್ಳುವಾಗ ಇಲ್ಲದ ಅಸ್ಪೃಶ್ಯತನ ಬೇರೆಲ್ಲ ಜೀವನ ಕ್ರಮದಲ್ಲೂ ಅಸ್ಪೃಶ್ಯತನ ವಿರಾಜಮಾನವಾಗಿತ್ತು. ಜಾತೀಯ ಕರ, ಉದ್ಯೋಗ ಕರ, ಮದುವೆಯ ಕರ, ಅಂಗಾಂಗಗಳ ಮೇಲೆ ಕರ. ಹದಿನಾರರಿಂದ ಅರವತ್ತು ವರ್ಷದೊಳಗಿನ ಅವರ್ಣ ಗಂಡಸರು ತಲೆ ಕರವನ್ನ ಕಡ್ಡಾಯವಾಗಿ ತೆರಿಗೆ ಕೊಡಬೇಕಾಗಿತ್ತು. ಆಭರಣಗಳನ್ನು ಧರಿಸಲು ತೆರಿಗೆ ಕೊಡಬೇಕಾಗಿತ್ತು. ಸರ್ಕಾರಕ್ಕೆ ಹೆಣ ತೆರಿಗೆಯನ್ನ ಪಾವತಿಸಿದ ನಂತರವೇ ಅವರ್ಣರಿಗೆ ಅಂತ್ಯ ಸಂಸ್ಕಾರಗಳನ್ನ ಮಾಡಲು ಅನುಮತಿ ನೀಡಲಾಗುತ್ತಿತ್ತು. ಮಗುವಿಗೆ ಹಾಲು ಕುಡಿಸಬೇಕಾದರೆ ತಾಯಿ ಆದವಳು ಸ್ತನಗಳ ಕರ ಮೊದಲು ಪಾವತಿಸಬೇಕಿತ್ತು. ಅದು ಕೂಡ ಸ್ತನಗಳನ್ನ ಅಳತೆ ಮಾಡಿ ಅವುಗಳ ಗಾತ್ರಗಳನ್ನ ಅನುಸರಿಸಿ ಕರದ ಮೊತ್ತ ನಿಶ್ಚಯಿಸುತ್ತಿದ್ದರು. ಶಿರ್ತಳ್ಳಿ ಎನ್ನುವಲ್ಲಿ ಒಬ್ಬ ಬಡ ತಾಯಿಯ ಬಳಿ ಮೊಲೆ ಕರ ವಸೂಲಿಗೆ ಬಂದಾಗ ಕರ ವಸೂಲಿಯ ಹಿಂಸೆಯಿಂದ ಬೇಸತ್ತ ಆಕೆ ತನ್ನೆರಡೂ ಮೊಲೆಗಳನ್ನ ಕತ್ತರಿಸಿ ವಸೂಲಿಗೆ ಬಂದವನ ಮುಂದೆ ಬಿಸಾಡಿ, ಈಗಲಾದರೂ ನನ್ನ ಮೊಲೆ ಕರದ ಹಿಂಸೆ ನಿಲ್ಲಬಹುದೇ ಎಂದು ಬಿದ್ದು ಹೊರಳಾಡಿದ್ದಳಂತೆ. ಆ ಸ್ಥಳ ಮುಲಚ್ಚಿ ಪಾರಂಬು, ಮೊಲೆ ಕತ್ತರಿಸಿಕೊಂಡವಳ ಸ್ಥಳವೆಂದು ಕರೆಯಲ್ಪಟ್ಟಿತ್ತಂತೆ. ಅವರ್ಣ ಹೆಂಗಸರು ಮೊಣಗಾಲಿಗಿಂತ ಕೆಳಗೆ ಸೀರೆ ಉಡುವುದು ಮತ್ತು ರವಿಕೆ ತೊಡುವುದು ಶಾಸ್ತ್ರ ವಿರುದ್ಧವಾಗಿತ್ತು. ಅವರ್ಣ ಸ್ತ್ರೀಯರು ಸ್ತನಗಳನ್ನ ಮುಚ್ಚಿಕೊಳ್ಳಕೂಡದು ಅನ್ನೋದು ಕಾಯ್ದೆಯಾಗಿತ್ತು. ದಕ್ಷಿಣ ತಿರುವಾಂಕೂರಿನ ನಾಡವರ ಹೆಂಗಸರು ರವಕೆಯನ್ನ ತೊಡಲು ಚಳವಳಿಯನ್ನ ಮಾಡಿ ಹೋರಾಟದಿಂದ ಹಕ್ಕನ್ನ ಪಡೆದುಕೊಳ್ಳಲಾಯಿತು.
ನಂಬೂದಿರಿಗಳು ತಮ್ಮ ಕಾಮತೃಷೆಯ ಚೆಲ್ಲಾಟಕ್ಕಾಗಿ ದೇವದಾಸಿ ಪದ್ಧತಿಯನ್ನ ಜಾರಿಗೆ ತಂದರು. ದೇವಸ್ಥಾನಗಳು ಅನೈತಿಕ ಕೇಂದ್ರಗಳಾಗಿ ಬೆಳೆಯಲು ಇದು ಮೂಲ ಕಾರಣ. ದೇವಾಲಯಕ್ಕೆ ಬರುವ ಶ್ರೀಮಂತ ಹಾಗೂ ಮೇಲ್ವರ್ಗದವರ ಕಾಮತೃಷೆಯನ್ನ ಪೂರೈಸಿದರೆ ಅದೇ ದೇವರ ಸೇವೆ ಎಂದು ಆ ಮುಗ್ಧ ಜೀವಿಗಳಿಗೆ ಮನವರಿಕೆ ಮಾಡಿಕೊಡಲಾಗುತ್ತಿತ್ತು. ದೇವರ ಹೆಸರಿನಲ್ಲಿ ಹೆಣ್ಣು ಮಕ್ಕಳನ್ನ ಬಸವಿ ಬಿಡುವ ಸಂಪ್ರದಾಯದಿಂದ ನಿರಂತರ ಹದಿಹರೆಯದ ಹುಡುಗಿಯರು ದೇವರ ಸೇವೆಗೆ ಸೇರ್ಪಡೆಯಾಗುವುದರೊಂದಿಗೆ ಮೈ ಮಾರಾಟದ ಸಮೃದ್ಧ ತಾಣಗಳಾದವು ದೇವ ಮಂದಿರಗಳು. ನಾರಾಯಣ ಗುರುಗಳು ಇಪ್ಪತ್ತೆಂಟು ಎಂಟು ಸಾವಿರದ ಎಂಟುನೂರ ಐವತ್ತಾರು ಮಂಗಳವಾರ ಪೂರ್ಣಿಮೆಯ ದಿನ ಓಣಂ ರಾತ್ರಿಯಲ್ಲಿ ಪೂರ್ಣಚಂದ್ರ ಆಗಸದಲ್ಲಿ ಬೆಳಗುತ್ತಿರುವಾಗ ತಿರುವನಂತಪುರದಿಂದ ಹತ್ತು ಕಿಲೋಮೀಟರ್ ಬಡಗುಳ್ಳ ಚಂಬಳಂತೆ ಗ್ರಾಮದಲ್ಲಿ ಮೇಡಗಿಲ್ಸ್ನ ವಯಲ್ವಾರತ್ ಬೀಡಿನಲ್ಲಿ ಶ್ರೀ ಮಾಡನಾಶನ್ ಮತ್ತು ಶ್ರೀಮತಿ ಕುಟ್ಟಿಯಮ್ಮ ದಂಪತಿಗಳಿಗೆ ನಾಲ್ಕನೇ ಮಗುವಾಗಿ ಮೊದಲನೇ ಗಂಡು ಮಗನಾಗಿ ಜನಿಸಿದರು. ಮಗು ಹುಟ್ಟಿದಾಗ ಮತ್ತು ಚಿಕ್ಕದಿದ್ದಾಗ ಅತ್ತಿದ್ದನ್ನ ಯಾರೂ ಕೇಳಲೇ ಇರಲಿಲ್ಲವಂತೆ. ಮಗು ಹುಟ್ಟು ಮೌನಿ. ಮಗುವಿಗೆ ನಾರಾಯಣ ಎಂದು ನಾಮಕರಣ ಮಾಡಿ ಪ್ರೀತಿಯಿಂದ ನಾಣು ಎಂದೇ ಕರೆಯುತ್ತಿದ್ದರು. ನಾರಾಯಣ ಗುರುಗಳು ಬಾಲಕನಾಗಿದ್ದಾಗಲೇ ಸೋದರ ಮಾವ ಕೃಷ್ಣ ವೈದ್ಯರು ಮತ್ತು ತಂದೆ ಮಾಡನಾಶನ್ ಮಲಯಾಳ ಮತ್ತು ಸಂಸ್ಕೃತ ಭಾಷೆಯನ್ನ ಕಲಿಸಿದ್ದರು. ಜೊತೆಗೆ ತಮ್ಮ ವೃತ್ತಿ ಬದುಕಾದ ಆಯುರ್ವೇದ ಪಾಂಡಿತ್ಯವನ್ನ ನಾರಾಯಣ ಗುರುಗಳಿಗೆ ಧಾರೆ ಎರೆದಿದ್ದರು. ಬಾಲಕನಾಗಿದ್ದಾಗಲೇ ತಂದೆಯ ಅನುಪಸ್ಥಿತಿಯಲ್ಲಿ ರಾಮಾಯಣ, ಮಹಾಭಾರತ ಪ್ರವಚನವನ್ನ ಕೊಡುತ್ತಿದ್ದರು. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬ ನಾಣ್ಣುಡಿಯಂತೆ ನಾರಾಯಣ ಗುರುಗಳು ಚಿಕ್ಕವರಿದ್ದಾಗಲೇ ತಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಾಗುತ್ತಿದ್ದ ಜಾತಿ ತಾರತಮ್ಯ, ಅಸ್ಪೃಶ್ಯತೆ, ಮಡಿ ಮೈಲಿಗೆ ಅನೇಕ ಸಂಗತಿಗಳು ಬಾಲಕ ನಾಣುವಿನ ಮನಸ್ಸು ಪ್ರತಿರೋಧಿಸುತ್ತಿತ್ತು. ತಮ್ಮಂತೆಯೇ ಮನುಷ್ಯರಾಗಿರುವ ಅಸ್ಪೃಶ್ಯರನ್ನ ಮುಟ್ಟುವುದರಿಂದ ಏನು ಕೆಡಕಾಗುತ್ತದೆ, ನೋಡಿಯೇ ಬಿಡೋಣ ಎಂದು ಬಾಲಕ ನಾಣು ಅವರನ್ನ ಮುಟ್ಟುತ್ತಾರೆ.